ಟ್ರ್ಯಾಪ್ ಕೇಸನ್ನ ಬಹಳ ಸೀರಿಯಸ್ ಆಗಿ ತಗೊಂಡ್ರ ಅಮಿತ್ ಶಾ ಅವರು. ಬಸವರಾಜ ಬೊಮ್ಮಾಯಿ ಅವರನ್ನ ಕರೆಸಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ಅಮಿತ್ ಶಾ ಅವರು ಅಂತ ಹೇಳಲಾಗ್ತಾ ಇದೆ. ಸಂಸತ್ ಅಧಿವೇಶನದ ಮಧ್ಯೆ ಅಮಿತ್ ಶಾ ಮತ್ತು ಬಸವರಾಜ ಬೊಮ್ಮಾಯಿ ಅವರ ಭೇಟಿ ಆಗಿದೆ. ಈ ಭೇಟಿಯ ಸಂದರ್ಭದಲ್ಲೇ ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲವನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಹನಿಟ್ರ್ಯಾಪ್ ವಿಚಾರ ಚರ್ಚೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಹನಿಟ್ರ್ಯಾಪ್ ಕೇಸನ್ನ ಸೀರಿಯಸ್ ಆಗಿ ತೆಗೆದುಕೊಂಡ್ರ ಅಮಿತ್ ಶಾ ಅವರು. ಬಸವರಾಜ ಬೊಮ್ಮಾಯಿ ಅವರನ್ನ ಕರೆಸಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ಅಮಿತ್ ಶಾ ಅಂತ ಹೇಳಲಾಗ್ತಾ ಇದೆ. ಸಂಸತ್ ಅಧಿವೇಶನದ ಮಧ್ಯೆಯೇ ಅಮಿತ್ ಶಾ ಮತ್ತು ಬೊಮ್ಮಾಯಿ ಅವರ ಭೇಟಿಯಾಗಿದೆ ವೀಕ್ಷಕರೇ. ಸಂಸತ್ ಭವನದ ಕಚೇರಿಗೆ ಕರೆಸಿಕೊಂಡು ಅಮಿತ್ ಶಾ ಅವರು ಮಾತನಾಡಿದ್ದಾರೆ ಇದ್ರ ಬಗ್ಗೆ. ಗೃಹ ಸಚಿವರ ಕಚೇರಿಯಲ್ಲಿ ಅಮಿತ್ ಶಾಗೆ ಬೊಮ್ಮಾಯಿ ಅವರು ಈ ಹನಿ ಟ್ರ್ಯಾಪ್ಗೆ ಸಂಬಂಧಪಟ್ಟಂತೆ ಎಲ್ಲ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ತಮ್ಗೆ ಯಾವೆಲ್ಲ ಮಾಹಿತಿ ಗೊತ್ತಿದೆಯೋ ಅಷ್ಟೂ ಮಾಹಿತಿಯನ್ನ ಅಮಿತ್ ಶಾ ಅವರ ಮುಂದೆ ಒಪ್ಪಿಸಿದ್ದಾರೆ ಬೊಮ್ಮಾಯಿ ಅವರು. ಇವತ್ತು ಮೋದಿ ಜೊತೆಗೆ ಅಮಿತ್ ಶಾ ಅವರು ಚರ್ಚೆ ಮಾಡ್ತಾರೆ. ಏನ್ ಮಾಡ್ಬೋದು ಕೇಂದ್ರದ ಕಡೆಯಿಂದ ಅನ್ನೋದ್ರ ಬಗ್ಗೆ ಚರ್ಚೆ ಆಗುತ್ತಂತೆ. ಆಲ್ರೆಡಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಂದಲೂ ಸಹ ಮಾಹಿತಿಯನ್ನ ಪಡ್ಕೊಳ್ಬೇಕು ಅಂತ ಇದ್ದಾರೆ. ಹನಿಟ್ರ್ಯಾಪ್ ಕೇಸ್ನಲ್ಲಿ ಹಾಗಾದ್ರೆ ಕೇಂದ್ರ ಸರ್ಕಾರ ಎಂಟ್ರಿ ಆಗುತ್ತಾ ಅನ್ನುವ ಪ್ರಶ್ನೆ ಇದೆ. ಹೌದು, ಎಂಟ್ರಿ ಆಗ್ಬೇಕು ಅನ್ನುವ ಆಗ್ರಹ ರಾಜ್ಯ ಬಿಜೆಪಿ ನಾಯಕರದ್ದು. ರಾಜ್ಯ ಬಿಜೆಪಿ ನಾಯಕರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನೀವು ರಾಜ್ಯದಲ್ಲಿ ಇರ್ತಕ್ಕಂಥ ತನಿಖಾ ಸಂಸ್ಥೆಗಳಿಂದ ತನಿಖೆ ಮಾಡಿದ್ರೆ ಸರಿ ಹೋಗಲ್ಲ, ಬದಲಾಗಿ ಸಿಬಿಐ ತನಿಖೆನೇ ಆಗಬೇಕು ಅಂತ ಬಿಗಿ ಪಟ್ಟನ್ನ ಹಿಡಿದು ಕೂತಿದ್ದಾರೆ. ಮತ್ತೊಂದ್ ಕಡೆ ರಾಜ್ಯ ಸರ್ಕಾರವೂ ಸಹ ಯಾರು ನಮಗೆ ದೂರು ಕೊಟ್ಟಿಲ್ಲ, ದೂರು ಕೊಟ್ಟರೆ ನಾವು ತನಿಖೆಗೆ ಒಪ್ಪಿಸಬಹುದಪ್ಪ, ದೂರೇ ಕೊಟ್ಟಿಲ್ಲ ಇನ್ನು ಎಲ್ಲಿಂದ ನಾವು ತನಿಖೆಗೆ ಒಪ್ಪಿಸೋಣ ಅನ್ನುವಂಥದ್ದು ಗೃಹ ಸಚಿವರ ಮಾತು, ರಾಜ್ಯ ಗೃಹ ಸಚಿವರ ಮಾತು. ಸೊ ಹಾಗಾಗಿ ಅಮಿತ್ ಶಾ ಅವರು ಇದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡುವಂತ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ.